ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ಕರ್ಕಾಟಕ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಯೋಣ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಪುನರ್ವಸು, ಪುಷ್ಯಮಿ ಹಾಗೂ ಆಶ್ಲೇಷ ಮೂರೂ ನಕ್ಷತ್ರ ಸಂಜಾತರಿಗೂ ಉತ್ತಮ ಶುಭ ಫಲಗಳುಂಟು. ಏಕೆಂದರೆ ಈ ತಿಂಗಳಲ್ಲಿ ನಿಮಗೆ ಶುಕ್ರ, ಮಂಗಳ, ಬುಧ ಹಾಗೂ ಆದಿತ್ಯರ ಶುಭ ಅನುಗ್ರಹ, ಶುಭ ಗೋಚರ ಫಲದ ಎಲ್ಲ ರೀತಿಯ ಸತ್ಫಲಗಳು ಸಿಗಲಿದೆ. ಹನ್ನೆರಡನೇ ಮನೆಯ ಬೃಹಸ್ಪತಿ ಸಂಚಾರದಿಂದಾಗಿ ಅಧಿಕವಾದ ವೆಚ್ಚಗಳಾಗಬಹುದು. ಅಧಿಕವಾಗಿ ವೆಚ್ಚ ಮಾಡಲು ಹಣ ಬರುವುದೇ ಆ ಒಂದು ಬೃಹಸ್ಪತಿಯ ಹನ್ನೆರಡನೇ ಮನೆ ಸಂಚಾರದಿಂದ. ಯಾವಾಗ ವ್ಯಕ್ತಿಗೆ ಯಾವುದೇ ರೀತಿಯಾದಂತಹ ಖರ್ಚುಗಳು ಬಂದಾಗ ಬೃಹಸ್ಪತಿಯು ಹನ್ನೆರಡನೇ ಮನೆಯ ಸಂಚಾರದಲ್ಲಿದ್ದಾಗ ಆ ಸಮಯಕ್ಕೆ ಬೇಕಾದಂತಹ ಹಣವನ್ನು, ದ್ರವ್ಯಗಳನ್ನು, ಪದಾರ್ಥಗಳನ್ನು ಒದಗಿಸಿಕೊಡುವುದು ಗುರುವಿನ ಒಂದು ಶುಭ ಫಲವೇ ಆಗಿದೆ. ಹೀಗಾಗಿ ಆರ್ಥಿಕ ವಿಚಾರವಾಗಿ ನೀವೇನು ಹೆಚ್ಚು ಚಿಂತೆ ಕಳವಳ ಪಡುವುದು ಬೇಕಿಲ್ಲ. ಹಾಗೆಯೇ ಆರೋಗ್ಯವೂ ಸಹ ಉತ್ತಮಗೊಂಡು ನಿಮ್ಮಲ್ಲಿ ಒಂದು ಹೊಸ ಶಕ್ತಿ, ಚೈತನ್ಯ, ಹುರುಪು ಹಾಗೂ ಉತ್ಸಾಹಗಳನ್ನು ಸೆಪ್ಟೆಂಬರ್ ಇಡೀ ತಿಂಗಳಲ್ಲಿ ನಿರೀಕ್ಷಿಸಬಹುದು. ನಿಮ್ಮ ಯೋಚನೆ, ಆ ಯೋಚನೆಗಳನ್ನು ನೀವು ಕಾರ್ಯರೂಪಕ್ಕೆ ತರುವುದು ಮುಂದಾಲೋಚನೆಯಿಂದ ಹೀಗಾಗಬಹುದು ಎಂದು ಮುನ್ನೆಚ್ಚರಿಕೆಯಿಂದ ನೀವು ವಹಿಸುವಂತಹ ಎಲ್ಲ ಕ್ರಮಗಳು ಸಹಿತ ನಿಮ್ಮ ಒಂದು ಒಳಿತಿಗಾಗಿ ಈ ತಿಂಗಳಲ್ಲಿ ಎಲ್ಲ ರೀತಿಯಿಂದಲೂ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲವನ್ನು ಪಡೆಯಬಹುದು. ಕೌಟುಂಬಿಕ ಶಾಂತಿ ಸೌಹಾರ್ದತೆ, ತಂದೆ ತಾಯಿ, ಅಣ್ಣ ತಮ್ಮಂದಿರು, ಮಕ್ಕಳು ಹಾಗೂ ಬಂಧು ಮಿತ್ರರ ಜೊತೆ ಒಂದು ಒಳ್ಳೆಯ ಮಧುರವಾದಂತಹ ಹಾಗೂ ಸದಾಕಾಲ ಸ್ಮರಿಸಬಹುದಾದಂತಹ ಸುಂದರ ಘಟನೆಗಳು ಈ ತಿಂಗಳು ನಡೆಯಲಿದೆ. ಹಾಗೆಯೇ ಅಣ್ಣ ತಮ್ಮ, ಅಕ್ಕ ತಂಗಿಯರ ನಡುವೆ ಉತ್ತಮ ಬಾಂಧವ್ಯವು ನಿಮ್ಮ ತಂದೆ ತಾಯಿಗಳಿಗೆ ಇಷ್ಟವಾಗಿ ಆ ಒಂದು ಕೌಟುಂಬಿಕ ಶಾಂತಿ ಸೌಹಾರ್ದತೆಯಿಂದ ಎಲ್ಲ ರೀತಿಯಾದಂತಹ ಮಾನಸಿಕ ಶಾಂತಿ, ನೆಮ್ಮದಿ ಈ ತಿಂಗಳಲ್ಲಿ ನಿಮಗೆ ಸಿಗಲಿದೆ.
ಕರ್ಕಾಟಕ ರಾಶಿ ಸಂಜಾತರು ವೃತ್ತಿ ಹಾಗೂ ವ್ಯಾಪಾರದಲ್ಲಿಯೂ ಸಹಿತ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೆಯಬಹುದು. ಹಾಗೆಯೇ ಕರ್ಕಾಟಕ ರಾಶಿ ಸಂಜಾತ ವಿದ್ಯಾರ್ಥಿ ವರ್ಗಕ್ಕೆ ವಿಶೇಷವಾದಂತಹ ಸಾಧನೆ ಮಾಡುವ ಎಲ್ಲ ರೀತಿಯ ಅವಕಾಶಗಳು ಒದಗಿ ಬರಲಿವೆ. ಕಂಕಣ ಬಲ ಕೂಡಿ ಬರಲಿರುವುದು. ವಿವಾಹ, ಸಂತಾನಾದಿ ಶುಭ ಫಲಗಳನ್ನು ಸಹಿತ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿರೀಕ್ಷೆ ಮಾಡಬಹುದು. ಹಾಗೆಯೇ ಬಹಳ ಕಾಲದಿಂದ ಅಂದುಕೊಂಡಿದ್ದಂತಹ ಆಸ್ತಿ ಖರೀದಿ ಅಥವಾ ಗೃಹ ನಿರ್ಮಾಣ, ವಾಹನ ಖರೀದಿ ಹಾಗೂ ಚಿನ್ನಾಭರಣ, ಒಡವೆ, ವಸ್ತು, ವಸ್ತ್ರಗಳನ್ನು ಸಹಿತ ಪಡೆಯುವ ಎಲ್ಲ ಸುಯೋಗಗಳಿದೆ. ಬಹಳ ಕಾಲದಿಂದ ನೀವು ಅಂದುಕೊಂಡಂತಹ ಹಾಗೂ ಬಹಳ ಪ್ರಯತ್ನ ಪಡುತ್ತಿದ್ದಂತಹ ಪ್ರಮುಖವಾದ ಬಹಳ ಪ್ರಧಾನವಾದಂತಹ ಕೆಲಸ ಕಾರ್ಯಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ನೆರವೇರಲಿದೆ. ಹಾಗೆಯೇ ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ಎಲ್ಲ ರೀತಿಯ ಧನಾತ್ಮಕ ಅಂಶಗಳನ್ನು ನೀವು ಪಡೆದು ಅದರಿಂದ ಯಾವುದೇ ರೀತಿಯಾದಂತಹ ಶಂಕೆ, ಅನುಮಾನಗಳಿಂದ ದೂರಾಗಿ ನಿಮ್ಮ ಸಂಬಂಧಗಳು ಮತ್ತಷ್ಟು ಗಾಢವಾಗಲಿದೆ. ವಿದ್ಯಾರ್ಥಿ ವರ್ಗಕ್ಕೂ ಹೆಚ್ಚಿನ ಶುಭ ಫಲಗಳುಂಟು. ಸಂದರ್ಶನಗಳಲ್ಲಿ ನೀವು ವಿಜಯಶಾಲಿಯಾಗುವುದು, ಪರೀಕ್ಷೆಗಳಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೇರ್ಗಡೆಯಾಗುವುದು, ಉನ್ನತ ವ್ಯಾಸಂಗದಲ್ಲಿಯೂ ಸಹಿತ ನೀವು ಯಶಸ್ವಿಯಾಗಲಿದ್ದೀರಿ. ಕರ್ಕಾಟಕ ರಾಶಿ ಸಂಜಾತರಿಗೆ ಯಾವುದಾದರೂ ತೀವ್ರವಾದಂತಹ ಸಮಸ್ಯೆಗಳು ಬಾಧಿಸುತ್ತಿದ್ದಲ್ಲಿ ನೀವು ಪ್ರತಿನಿತ್ಯವೂ ಶಿವಾಷ್ಟೋತ್ತರ ಶತನಾಮ ಸ್ತೋತ್ರ ಹಾಗೂ ಮಂಗಳಚಂಡಿಕಾ ಸ್ತೋತ್ರಗಳನ್ನು ತಪ್ಪದೇ ಪಠಿಸಿ. ಈ ತಿಂಗಳು ನಿಮಗೆ ಎಲ್ಲ ಒಳಿತಾಗಲಿ ಎಂದು ಆಶಿಸುತ್ತಾ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.